ದ್ವಿತೀಯ ಪಿಯುಸಿ ಇತಿಹಾಸ ಮಾರ್ಚ್ 2025 ವಾರ್ಷಿಕ ಪರೀಕ್ಷೆಗೆ ತಯಾರಿ. ಈ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಪ್ರಶ್ನೆ, ಯಾವುದಪ್ಪ ಇಂಪಾರ್ಟೆಂಟ್ ಪ್ರಶ್ನೆ ಅಂತಂದರೆ, ಒಂದು ಇಂಪಾರ್ಟೆಂಟ್ ಪ್ರಶ್ನೆನ 10 ಅಂಕದ ಒಂದು ಪ್ರಶ್ನೆನ ಕೇಳಲಾಗುತ್ತೆ ನಿಮ್ಮ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ. ಪ್ರಶ್ನೆ ಹೆಸರು ಏನಂತಂದರೆ, ಕರ್ನಾಟಿಕ್ ಯುದ್ಧಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅನ್ನುವಂಥ ಒಂದು 10 ಅಂಕದ ಪ್ರಶ್ನೆ ಇದೆ. ಈ 10 ಅಂಕದ ಪ್ರಶ್ನೆ ಕೇಳುವಂಥ ಸಂಭವನೀಯತೆ ಜಾಸ್ತಿ ಇದೆ. ಪ್ರಶ್ನೆ ತುಂಬ ಕಠಿಣವಾಗಿ ಕೇಳ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಸೊ ಎಲ್ಲವನ್ನ ಪ್ರಿಪರೇಷನ್ ಮಾಡೋದು ನಮ್ಮ ಕರ್ತವ್ಯ. ಸೊ ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ಆ ಒಂದು ಪ್ರಶ್ನೆಯನ್ನು ಡಿಸ್ಕಷನ್ ಮಾಡ್ತಾ ಇದ್ದಾನೆ. ವಿಡಿಯೋನ ಕೊನೆ ತನಕ ನೋಡಿ, ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಜಸ್ಟ್ ಒಂದ್ಸಲ ನೋಡಿಬಿಡಿ, ನಿಮ್ಗೆ ಅರ್ಥ ಆಗುತ್ತೆ. ತುಂಬ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ತುಂಬ ಇದು ಯಾಕಂತಂದರೆ ಕರ್ನಾಟಕ ಯುದ್ಧಗಳು ಅಷ್ಟು ಸುಲಭವಾಗಿ ಬರೋದಿಲ್ಲ. ಆದರೂ ಒಂದ್ಸಲ ನೋಡಿ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ಮತ್ತೊಮ್ಮೆ ನೋಡಿ ಅರ್ಥ ಆಗುತ್ತೆ. ಇದೊಂದು ಕೆಲಸ ಮಾಡಿ, ಏನಂತಂದರೆ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ, ಎಲ್ಲ ರೀತಿ PDF notes ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನನ್ನ ಹೆಸರು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal ಎಜುಕೇಷನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಇಲ್ಲಿ ಇಂಟ್ರಡಕ್ಷನಲ್ಲಿ ಹೇಳಿದಾಗೆ ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಯಾಕಂತಂದ್ರೆ ಈ ಸಲ ಒಂದು ಕೇಳುವಂತಹ ಒಂದು ಸಾಧ್ಯತೆ ಇದೆ. ಕರ್ನಾಟಕ ಯುದ್ಧಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಪ್ರಶ್ನೆ ನೋಡಿಕೊಂಡು 10 ಅಂಕಕ್ಕೆ ಬರುತ್ತೆ, ತಮಗೆಲ್ಲ ಗೊತ್ತೇ ಇದೆ, 10 ಅಂಕ ಫಿಕ್ಸ್. ಸ್ವಲ್ಪ ಒಂದು 10 ಅಂಕದ ಪ್ರಶ್ನೆ ಯಾವಾಗಲೂ ಬರೆಯುವಾಗ ಪೀಠಿಕೆಯನ್ನು ಹಾಕಲೇಬೇಕಾಗುತ್ತೆ, ಅದು ಮ್ಯಾಂಡೇಟ್ರಿ. ದಕ್ಷಿಣ ಭಾರತದಲ್ಲಿ ತಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸಲು ಫ್ರೆಂಚರು ಬ್ರಿಟಿಷರ ನಡುವೆ ನಡೆದ ಯುದ್ಧಗಳೇ ಕರ್ನಾಟಿಕ್ ಯುದ್ಧಗಳಾಗಿವೆ. ಇದಿಷ್ಟನ್ನು ಹಾಕಿ ಸ್ವಲ್ಪ ಈ ಒಂದೆರಡು ಲೈನು ಇಷ್ಟು ಬರೀಲೇಬೇಕು ಇಂಟ್ರಡಕ್ಷನಲ್ಲಿ. ಓಕೆ, ನೆಕ್ಸ್ಟ್ ನೋಡೋಣ ಈಗ. ಆದರೆ ಮೊದಲ ಕರ್ನಾಟಿಕ್ ಯುದ್ಧ, ಫಸ್ಟ್ ಕರ್ನಾಟಿಕ್ ವಾರ್ 1746ರಿಂದ 48. ಎಷ್ಟು ನೆನ್ಪಿಟ್ಕೋಬೇಕು? 746ರಿಂದ 48, ಎರಡು ಡಿಫ್ರೆನ್ಶಿಯೇಟ್ ಮಾಡ್ತಾ ಇದ್ದೇನೆ, ಅದು ನೆನ್ಪಿಟ್ಕೊಳ್ಳಿ. ಹಾಗಾದರೆ ಮೊದಲೇ ಕಾರಣ ಏನು? ಈ ಒಂದು ಯುದ್ಧ ನಡೆಯುತ್ತೆ, ಓಕೆ, ಅಕ್ಸೆಪ್ಟಬಲ್, ಯುದ್ಧ ನಡೆಯುತ್ತೆ. ಏನಾಗುತ್ತೆ ಅಂತಂದರೆ, ಯುರೋಪ್ನಲ್ಲಿ ಅಸ್ಟ್ರಿಯಾ ಅನ್ನುವಂಥ ಒಂದು ಪ್ಲೇಸ್ ಇರುತ್ತೆ. ಅದೊಂದು ಪ್ಲೇಸ್ನಲ್ಲಿ ಅಲ್ಲಿ ಉತ್ತರಾಧಿಕಾರತ್ವಕ್ಕಾಗಿ ಅಲ್ಲಿ ಒಂದು ಪವರನ್ನು ತೆಗೆದುಕೊಳ್ಬೇಕಂತ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಹೋರಾಟ ಮೊದಲಿಂದಲೂ ಇರುತ್ತೆ. ಹೀಗಾಗಿ ಕರ್ನಾಟಕ ಯುದ್ಧ ಇಂಡಿಯಾದಲ್ಲೂ ಆಗಕ್ಕೆ ಕಾರಣ ಆಸ್ಟ್ರಿಯಾದ ಉತ್ತರಾಧಿಕಾರಕ್ಕಾಗಿ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಒಂದು ಹೋರಾಟ ನಡೀತಾ ಇರುತ್ತೆ, ಅದು ಮೊದಲಿಂದ ನಡೀತಾ ಇರುತ್ತೆ. ಮೊದಲ ಕರ್ನಾಟಕ ಯುದ್ಧಕ್ಕೆ ಅರ್ಕಾಟ್ ಯುದ್ಧಕ್ಕೆ ಕಾರಣವಾಯಿತು. ಅರ್ಕಾಟ್ ಅಂತಲೂ ಕರೀತಾರೆ, ಕರ್ನಾಟಕ ಯುದ್ಧನೂ ಅಂತ ಕರೀತಾರೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಕೇರ್ಫುಲ್ ಆಗಿ ನೋಟ್ಬುಕ್ ಪೆನ್ ಇಟ್ಕೊಂಡು ಕುಂತು ಬಿಡಿ. ಅಂದರೆ ನಾನು ಏನೇನು ಹೇಳ್ತೀನಿ ಎಲ್ಲ ಬರಿತಾ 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 ಹೋಗಬೇಕು. ಬ್ರಿಟಿಷರ ಒಬ್ಬ ಸೇನಾಧಿಪತಿ ಇರ್ತಾನೆ, ಅವನ ಹೆಸರು ಬರ್ನೆಟ್. ಬ್ರಿಟಿಷರ ಸೇನಾಧಿಪತಿ ಬರ್ನೆಟ್. ಓಕೆ, ಫ್ರೆಂಚರ ಕೆಲವೊಂದಿಷ್ಟು ಹಡಗುಗಳನ್ನು ಈತ ವಶಪಡಿಸ್ಕೊಳ್ತಾನೆ. ಯಾರು? ಬರ್ನೆಟ್. ಬರ್ನೆಟ್ ಯಾರಾಗಿದ್ದ? ಸೇನಾಧಿಪತಿ ಬರ್ನೆಟ್, ಬ್ರಿಟಿಷರ ಸೇನಾಧಿಪತಿ ಬರ್ನೆಟ್ ಇರ್ತಾನೆ. ಫ್ರೆಂಚರ ಕೆಲವು ಹಡಗುಗಳನ್ನು ವಶಪಡಿಸ್ಕೊಳ್ತಾನೆ ಫ್ರೆಂಚರು. ಪಾಂಡಿಚೇರಿಲಿ ಫ್ರೆಂಚ್ ಗವರ್ನರ್ ಇರ್ತಾನೆ ಒಬ್ನು. ಪಾಂಡಿಚೇರಿಲಿ ಫ್ರೆಂಚ್ ಗವರ್ನರ್ ಇರ್ತಾನೆ. ಪಾಂಡಿಚೇರಿಯಲ್ಲಿದ್ದ ಫ್ರೆಂಚ್ ಗವರ್ನರ್ ಡೂಪ್ಲೆ ಇರ್ತಾನೆ.
ಮದ್ರಾಸನ್ನು ವಶಪಡಿಸ್ಕೋಬೇಕಂತ ಆತ ಯೋಚನೆ ಮಾಡ್ತಾನೆ. ಯಾರು? ಫ್ರೆಂಚಿನ ಗವರ್ನರ್ ಡೂಪ್ಲೆ ಇರ್ತಾನೆ. ಮದ್ರಾಸನ್ನು ವಶಪಡಿಸಿಕೊಳ್ಳಲು ಮಾರಿಯಸ್ನ ಫ್ರೆಂಚ್ ಗವರ್ನರ್, ಪಾಂಡಿಚೇರಿಯಲ್ಲಿ ಒಬ್ಬ ಫ್ರೆಂಚ್ ಗವರ್ನರ್ ಇರ್ತಾನೆ, ಅವನ ಹೆಸರು ಡೂಪ್ಲೆ. ಮದ್ರಾಸನ್ನು ವಶಪಡಿಸ್ಕೋಬೇಕಂತ ಮಾರಿಷಿಯಸ್ನ ಫ್ರೆಂಚ್ ಗವರ್ನರ್, ಮಾರಿಷಿಯಸ್ ಅನ್ನುವಂಥ ಒಂದು ಪ್ಲೇಸ್ ಗವರ್ನರ್, ಅವನು ಕೂಡ ಗವರ್ನರ್, ಅವನ ಹೆಸರು ಲಾಬೋರ್ನೈಸ್. ಲಾಬೋರ್ನೈಸ್ ಈತನಿಗೆ ಸಹಾಯ ಕೇಳ್ತಾನೆ. ಅರ್ಥ ಆಯ್ತಾ? ಇದಿಷ್ಟು ಅರ್ಥ ಆಯಿತು. ಮುಂದೆ ಹೋಗೋಣ ಈಗ. ಲಾಬೋರ್ನೈಸ್ 1746ರಲ್ಲಿ ಮದ್ರಾಸನ್ನು ವಶಪಡಿಸಿಕೊಂಡನು. ಯಾರು? ಇಲ್ಲಿದ್ದ ನೋಡಿ ಇವನು ಫ್ರೆಂಚ್ ಗವರ್ನರ್ ಡೂಪ್ಲೆ ಮದ್ರಾಸನ್ನು ವಶಪಡಿಸ್ಕೋಬೇಕಂತ ಈ ಮಾರಿಷಿಯಸ್ನ ಫ್ರೆಂಚ್ ಗವರ್ನರ್ ಲಾಬೋಡ್ನೈಸ್ಗೆ ಸಹಾಯ ಕೇಳ್ತಾನೆ. ಈತ ಈ ಲಾಬೋಡ್ನೈಸ್, ಮಾರಿಷಿಯಸ್ನ ಫ್ರೆಂಚ್ ಗವರ್ನರ್ ಲಾಬೋಡ್ನೈಸ್ ಏನ್ ಮಾಡ್ತಾನೆ, 1746ರಲ್ಲಿ ಮದ್ರಾಸನ್ನು ವಶಪಡಿಸ್ಕೊಳ್ತಾನೆ. 40,000 ಪೌಂಡ್ಗಳಿಗೆ ಮತ್ತೆ ಬ್ರಿಟಿಷರಿಗೆ ಹಿಂತಿರುಗಿಸ್ತಾನೆ. ಇದಿಷ್ಟನ್ನು ನೆನ್ಪಿಟ್ಕೋಬೇಕು. ಅರ್ಥ ಆಯ್ತಾ? ಅರ್ಥ ಆಯ್ತು. ಇದನ್ನ ವಿರೋಧಿಸಿದ ಡೋಪ್ಲೆ ಮದ್ರಾಸನ್ನು ಆಕ್ರಮಣ ಮಾಡ್ತಾನೆ. ಈತನು ಫ್ರೆಂಚ್ ಗವರ್ನರ್ ಇರ್ತಾನೆ, ಇವನು ಯಾರು? ಡೋಪ್ಲೆ. ಮದ್ರಾಸನ್ನು ಆಕ್ರಮಣ ಮಾಡ್ತಾನೆ. ಬ್ರಿಟಿಷ್ ಅರ್ಕಾಟ್ನ ನವಾಬ ಅನೂರುದ್ದೀನನ ಸಹಾಯ ಕೇಳ್ತಾರೆ. ಬ್ರಿಟಿಷರು ಅರ್ಕಾಟ್ ಅನ್ನುವಂತಹ ಒಂದು ಪ್ಲೇಸ್, ಇಲ್ಲಿ ಅನೂರುದ್ದೀನನ ಒಂದು ಆಡಳಿತ ಇರುತ್ತೆ. ಅನೂರುದ್ದೀನನ ಸಹಾಯವನ್ನ ಬ್ರಿಟಿಷರು ಕೇಳ್ತಾರೆ. ಅನೂರುದ್ದೀನನ 10,000 ಸೈನ್ಯ ಡೋಪ್ಲೆಯ ಕೇವಲ 1,100 ಸೈನ್ಯದ ವಿರುದ್ಧ ಅಡಿಯಾರ್ ಕಾಳಗ, ಸೆಂಟ್ ಥೋಮ್ ಕಾಳಗ ಸೋತಿತು. ಯಾರು ಸೋಲ್ತಾರೆ ಇಲ್ಲಿ? ಡೋಪ್ಲೆಯ ಕೇವಲ 1,100 ಸೈನಿಕ ಏನಿರ್ತಾರಲ್ಲ, ಸೈನಿಕರು ಇರ್ತಾರಲ್ಲ, ಇಲ್ಲಿ ಕಾಳಗ ಸೆಂಟ್ ಥಾಮಸ್ ಕಾಳಗದಲ್ಲಿ ಸೋತಿತು. ಯಾರು ಗೆಲ್ತಾರೆ ಅಂದ್ರೆ ಅನೂರುದ್ದೀನನ 10,000 ಸೈನ್ಯ ಇಲ್ಲಿ ಗೆಲ್ಲುತ್ತೆ. ಗೆದ್ದಾದ ನಂತರ ಏನಾಗುತ್ತೆ? ಈ ಮಧ್ಯೆ ಯುರೋಪಿನಲ್ಲಿ ಯುದ್ಧ ನಿಂತು ಫ್ರಾನ್ಸ್ ಮತ್ತು ಇಂಗ್ಲೆಂಡ್ನ ನಡುವೆ 1748ರಲ್ಲಿ ಎಕ್ಸ್ಲಾ ಚಾಪೆಲ್ ಒಪ್ಪಂದ ಏರ್ಪಡುತ್ತದೆ. ಭಾರತದಲ್ಲಿ ಯುದ್ಧ ಕೊನೆಗೊಳ್ಳುತ್ತೆ. ಈ ಒಪ್ಪಂದದಂತೆ ಮದ್ರಾಸನ್ನ ಬ್ರಿಟಿಷರಿಗೆ ಹಿಂತಿರುಗಿಸಲಾಯಿತು. ಯುದ್ಧ ಖೈದಿಗಳನ್ನ ಬಿಡುಗಡೆ ಮಾಡಲಾಯಿತು. ಇದಿಷ್ಟನ್ನ ಅರ್ಥ ಮಾಡ್ಕೋಬೇಕು. ಸಿಂಪಲ್ ಇದೆ. ವಿಡಿಯೋನ ಕೊನೆ ತನಕ ನೋಡೋದು ಅತ್ಯವಶ್ಯಕ. ಈ ಒಂದು ಪ್ರಶ್ನೆ ಕೇಳಿದ್ರೆ ಉತ್ತರಿಸಬೇಕಾಗತ್ತೆ ಇದನ್ನ. ಹಾಗಾಗಿ ಕ್ಲಾರಿಫೈ ಮಾಡ್ಕೋಬೇಕು ನೀವು, ಏನೇನಾಗುತ್ತೆ ಏನೇನಿಲ್ಲ ಅಂತ. ಎರಡನೇ ಅರ್ಕಾಟಿಕ್ ಯುದ್ಧ, ಎರಡನೇ ಕರ್ನಾಟಕ ಯುದ್ಧ ಅಥವಾ ಅರ್ಕಾಟಿಕ್ ಯುದ್ಧ 1748ರಿಂದ 1754. ಹೈದರಾಬಾದಿನ ಸಿಂಹಾಸನಕ್ಕಾಗಿ ನಾಸಿರ್ ಜಂಗ್ ಮತ್ತು ಮುಜಫರ್ ಜಂಗ್ನ ನಡುವೆ ಹೋರಾಟ. ಕಾರಣ ಇದು ರೀಸನ್ ಕಾರಣ. ಅರ್ಕಾಟ್ ಸಿಂಹಾಸನಕ್ಕಾಗಿ ಚಂದಾ ಸಾಹೇಬ್ ಅನೂರುದ್ದೀನನ ನಡುವೆ ಹೋರಾಟ. ಅನೂರುದ್ದೀನ್ ಮತ್ತು ಚಂದಾ ಸಾಹೇಬ್ ಇವ್ರ ನಡುವೆ ಹೋರಾಟ, ಇವರಿಬ್ಬರ ನಡುವೆ ಹೋರಾಟ. ಅರ್ಥ ಆಯಿತು ಅಂತ ಭಾವಿಸ್ತಾ ಇದ್ದಾನೆ. ಮುಜಫರ್ ಜಂಗ್, ನಾಸಿರ್ ಜಂಗ್ ಹೈದರಾಬಾದಿನ ಸಿಂಹಾಸನಕ್ಕಾಗಿ, ಮುಜಫರ್ ಜಂಗ್ ನಾಸಿರ್ ಜಂಗ್ ನಡುವೆ ಹೋರಾಟ ಹೈದರಾಬಾದಿನ ಸಿಂಹಾಸನಕ್ಕಾಗಿ. ಅರ್ಕಾಟ್ನ ಸಿಂಹಾಸನಕ್ಕಾಗಿ ಚಂದಾ ಸಾಹೇಬ್ ಮತ್ತು ಅನ್ವರುದ್ದೀನ್ ನಡುವೆ ಹೋರಾಟ. ಇದಿಷ್ಟು ಕಾರಣ ನೆನ್ಪಿಟ್ಕೋಬೇಕಾಗುತ್ತೆ. ಫ್ರೆಂಚ್ ಗವರ್ನರ್ ಚಂದಾ ಸಾಹೇಬ್ ಮತ್ತು ಮುಜಫರ್ ಜಂಗನಿಗೆ ಬೆಂಬಲವನ್ನು ಕೊಡ್ತಾನೆ. ಬ್ರಿಟಿಷರು ಅನ್ವರುದ್ದೀನನಿಗೆ ಮತ್ತು ನಾಸಿರ್ ಜಂಗನನ್ನ ಬೆಂಬಲಿಸ್ತಾರೆ. ಇದೇ ಯುದ್ಧಕ್ಕೆ ಕಾರಣ ಆಯಿತು. ನೆನ್ಪಿಟ್ಕೋಬೇಕು. ಹೈದರಾಬಾದ್ನ ಸಿಂಹಾಸನಕ್ಕಾಗಿ ನಾಸಿರ್ ಜಂಗ್ ಮುಜಫರ್ ಜಂಗ್ ನಡುವೆ ಹೋರಾಟ, ಅರ್ಕಾಟ್ನ ಸಿಂಹಾಸನಕ್ಕಾಗಿ ಚಂದಾ ಸಾಹೇಬ್ ಮತ್ತು ಅನ್ವರುದ್ದೀನ ನಡುವೆ ಹೋರಾಟ. ನೆನ್ಪಿಟ್ಕೋಬೇಕು. ವಿಡಿಯೋನ ಕೊನೆ ತನಕ ನೋಡಿ, ಅಂದರೆ ಸ್ಕಿಪ್ ಮಾಡುವ ಅವಶ್ಯಕತೆ ಇಲ್ಲ, ಪೂರ್ತಿಯಾಗಿ ಇನ್ ಡೀಟೇಲ್ ಆಗಿ ಹೇಳ್ತಾ ಇದ್ದೇನೆ. ಯಾಕಂತಂದರೆ ಇದನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇದು ತುಂಬ ಸ್ಕಿಲ್ಫುಲ್ಲಿ ಓದಬೇಕಾಗುತ್ತೆ ಇದನ್ನು. ನೆಕ್ಸ್ಟ್ ಏನಾಗುತ್ತೆ ನೋಡೋಣ ಈಗ. ಯುದ್ಧಕ್ಕೆ ಕಾರಣ ಆಯಿತು. ಡೋಪ್ಲೆ ಮತ್ತು ಚಂದ ಸಾಹೇಬನ ಸೈನ್ಯ ಅಂಬರ್ ಕದನದಲ್ಲಿ ಅನ್ವರುದ್ದೀನನ್ನು ಕೊಂದಿತು. ಡೋಪ್ಲೆ ಮತ್ತು ಚಂದ ಸಾಹೇಬನ ಸೈನ್ಯ ಅಂಬರ್ ಕದನದಲ್ಲಿ ಅನ್ವರುದ್ದೀನನ ಕೊಲೆ ಮಾಡುತ್ತೆ. ಅನ್ವರುದ್ದೀನನ ಮಗ ಮಹಮ್ಮದ್ ಅಲಿ ತಿರುಚಾಪೇನಹಳ್ಳಿಗೆ ಪಲಾಯನ ಮಾಡ್ತಾನೆ. ತಿರುಚಾಪೇನಹಳ್ಳಿಗೆ ಪಲಾಯನ ಮಾಡ್ತಾನೆ. ಚಂದಾ ಸಾಹೇಬ್ ಅರ್ಕಾಟ್ನ ನವಾಬನಾಗ್ತಾನೆ. ಚಂದಾ ಸಾಹೇಬನಿಗೆ ಆಲ್ರೆಡಿ ಬ್ರಿಟಿಷರ ಬೆಂಬಲ ಇರುತ್ತೆ. ಸೊ ಹೀಗಾಗಿ ಚಂದಾ ಸಾಹೇಬ್ ಅರ್ಕಾಟನ ನವಾಬನಾಗ್ತಾನೆ. ಇಲ್ಲ, ಸಾರಿ, ಚಂದಾ ಸಾಹೇಬ್ಗೆ ಇವ್ರದ್ದು ಬೆಂಬಲ ಇರುತ್ತೆ. ಯಾರಪ್ಪ? ಫ್ರೆಂಚರ ಒಂದು ಬೆಂಬಲ ಇರುತ್ತೆ. ಇದನ್ನು ನೆನಪಿಟ್ಕೊಳ್ಳಿ. ಬ್ರಿಟಿಷರು ನಾಸಿರ್ ಜಂಗನ ಜೊತೆ ಸೇರಿ ಮುಜಫರ್ ಜಂಗನ ಮೇಲೆ ಯುದ್ಧ ಸಾರ್ತಾರೆ. ಬ್ರಿಟಿಷರು ನಾಸಿರ್ ಜಂಗನ ಜೊತೆ ಸೇರಿ ಮುಜಫರ್ ಜಂಗನ ಜೊತೆ ಯುದ್ಧ ಸಾರ್ತಾರೆ. ನಾಸಿರ್ ಜಂಗ್ ಕೊಲೆ ಆಗ್ತಾನೆ. ಮುಜಫರ್ ಜಂಗ್ ಹೈದರಾಬಾದಿನ ನಿಜಾಮನಾಗ್ತಾನೆ. ಆದರೆ ಅರಮನೆ ಅಂತಕಲಹದಲ್ಲಿ ಮುಜಫರ್ ಜಂಗನು ಕೊಲೆಯಾದನು. ಡೂಫ್ಲೆ ಮುಜಫರ್ ಜಂಗನ ಸಂಬಂಧಿ ಸಲಾಬತ್ ಜಂಗನನ್ನು ಹೈದರಾಬಾದಿನ ನವಾಬನನ್ನಾಗಿ ಮಾಡ್ತಾನೆ. ಡೂಪ್ಲೆ ಮತ್ತು ಚಂದಾ ಸಾಹೇಬ್ ತಿರುಚನಾಪಳ್ಳಿಗೆ ಮತ್ತಿಗೆ ಹಾಕ್ತಾರೆ. ತಿರುಚನಾಪಳ್ಳಿಗೆ ಮತ್ತಿಗೆ ಹಾಕ್ತಾರೆ. ತಿರುಚನಾಪಳ್ಳಿಗೆ ಮತ್ತಿಗೆ ಹಾಕಿ ಅದೇ ಸಮಯದಲ್ಲಿ ಮಹಮ್ಮದ್ ಅಲಿ ಅನ್ವರುದ್ದೀನ್ ಮಗ, ಮಹಮ್ಮದ್ ಅಲಿ ಅನ್ವರುದ್ದೀನ್ ಮಗ ಬ್ರಿಟಿಷರು ಅರ್ಕಾಟನ್ನ ಅವರು ವಶಪಡಿಸ್ಕೊಳ್ತಾರೆ. ಇವರು ಇದನ್ನ ವಶಪಡಿಸ್ಕೊಂಡ್ರೆ ಇವರು ವಿರುದ್ಧವಾಗಿ ವಶಪಡಿಸ್ಕೊಂಡ್ಬಿಡ್ತಾರೆ. ರಾಜಧಾನಿಯನ್ನ ರಕ್ಷಿಸಿಕೊಳ್ಬೇಕಂತ ಚಂದಾ ಸಾಹೇಬ್ ನನ್ನ ರಾಜನನ್ನ ರಾಜಧಾನಿಯನ್ನ ರಕ್ಷಿಸಿಕೊಳ್ಳಲು ಬಂದ ಚಂದಾ ಸಾಹೇಬ್ನನ್ನ ಕೊಂದು ಬ್ರಿಟಿಷರು ಮಹಮ್ಮದ್ ಅಲಿಯನ್ನ ಮೊಹಮ್ಮದ್ ಅಲಿ ಯಾರಪ್ಪ? ಅನ್ವರುದ್ದೀನ್ನ ಮಗ, ಅರ್ಕಾಟ್ನ ನವಾಬನನ್ನಾಗಿ ಮಾಡ್ತಾರೆ. ಯುದ್ಧದಲ್ಲಿ ಸೋತ ಡೋಪ್ಲೆನ ಫ್ರೆಂಚ್ ಸರ್ಕಾರ ವಾಪಸ್ ಕರೆಸ್ಕೊಳ್ಳುತ್ತೆ. 1754ರಲ್ಲಿ ಪಾಂಡಿಚೇರಿ ಒಪ್ಪಂದದ ಮೂಲಕ ಈ ಒಂದು ಯುದ್ಧ ಕೊನೆಗೊಳ್ಳುತ್ತೆ. ಏರ್ಪೆಟ್ಟು ಫ್ರೆಂಚರು ಮತ್ತು ಬ್ರಿಟಿಷರು ಸ್ಥಳೀಯ ರಾಜಕೀಯ ವಿಷಯದಲ್ಲಿ ಹಸ್ತಕ್ಷೇಪ ಮಾಡದಿರಲು ಒಪ್ಪಿದರು. ಪಾಂಡಿಚೇರಿ ಒಪ್ಪಂದದ ಒಂದು ಮೂಲ ಉದ್ದೇಶ ಸ್ಥಳೀಯ ರಾಜಕೀಯ ವಿಷಯದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ. ಹಾಗಾದರೆ ಮೂರನೇ ಕರ್ನಾಟಕ ಯುದ್ಧವನ್ನು ನೋಡ್ಕೊಂಡು ಬರೋಣ. 1758ರಿಂದ 63 ಯುರೋಪ್ನಲ್ಲಿ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ನಡುವೆ ಆರಂಭವಾದ ಸಪ್ತವಾರ್ಷಿಕ ಯುದ್ಧ ಮೂರನೇ ಕರ್ನಾಟಕ ಯುದ್ಧಕ್ಕೆ ಕಾರಣ ಆಗುತ್ತೆ ಭಾರತದಲ್ಲಿ. British governor general Robert Clive ಫ್ರೆಂಚರ ವ್ಯಾಪಾರ ಕೇಂದ್ರವಾದ ಚಂದ್ರನಾಗೂರನ್ನು ವಶಪಡಿಸಿಕೊಳ್ತಾನೆ. ಫ್ರೆಂಚ್ ಸರ್ಕಾರ ಇಂಗ್ಲಿಷರನ್ನ ಭಾರತದಿಂದ ಹೊರಹಾಕಲು ಕೌಂಟ್ ಡಿ ಲ್ಯಾಲಿ ಗವರ್ನರ್, ಈ ಕೌಂಟ್ ಡಿ ಲ್ಯಾಲಿಯನ್ನು ಗವರ್ನರನ್ನಾಗಿ ಮಾಡಿ ಭಾರತಕ್ಕೆ ಕಳಿಸ್ಕೊಡ್ತಾರೆ ಫ್ರೆಂಚ್ ಗವರ್ಮೆಂಟ್. ಲ್ಯಾಲಿ ಮದ್ರಾಸನ್ನ ಮುತ್ತಲು ಅಂದರೆ ವಶಪಡಿಸಿಕೊಳ್ಳಲು ಪ್ರಯತ್ನಿಸಿ ವಿಫಲನಾದ, ಸೋತ್ ಹೋಗ್ತಾನೆ. ಹೈದರಾಬಾದ್ನಲ್ಲಿರ್ತಕ್ಕಂಥ ಫ್ರೆಂಚ್ ಗವರ್ನರ್ ಬುಸ್ಸಿಯ ಸಹಾಯ ಕರೀತಾನೆ, ಬುಸ್ಸಿಯ ಸಹಾಯ ಕೇಳ್ತಾನೆ ಅವನು. ಬುಸ್ಸಿಯ ಸೈನ್ಯ ಹೈದರಾಬಾದ್ನಿಂದ ಹೊರಟಿದ್ದು, ಯಾಕಂತಂದ್ರೆ ಮತ್ತು ಫ್ರೆಂಚ್ ಅವ್ರಿಗೆ ಸಹಾಯ ಮಾಡಲೇಬೇಕು, ಹೌದು. ಹಾಗಾಗಿ ಫ್ರೆಂಚ್ ಗವರ್ನರ್ ಬುಸ್ಸಿ ಏನು ಮಾಡ್ತಾನೆ, ಸೈನ್ಯವನ್ನು ಹೈದರಾಬಾದ್ನಿಂದ ಕಳಿಸ್ಕೊಡ್ತಾನೆ ಹೋಗಿ ಅಂತ. ಅತ್ತ ಬ್ರಿಟಿಷರ ಸೈನ್ಯ ಹೈದರಾಬಾದ್ನನ್ನು ಆಕ್ರಮಣ ಮಾಡುತ್ತೆ. ಹೈದರಾಬಾದಿನ ನಿಜಾಮ ಸಲಾಬತ್ ಜಂಗ್ ಬ್ರಿಟಿಷರಿಗೆ ಬೆಂಬಲಿಸಿದನು. ಸಲಾಬತ್ ಜಂಗ್ ಬ್ರಿಟಿಷರಿಗೆ ಸಾಥ್ ಕೊಡ್ತಾನೆ. 1760ರಲ್ಲಿ ವಾಂಡಿವಾಶ್ ಕದನಲ್ಲಿ ಸೋತ ಫ್ರೆಂಚರು ತಮ್ಮ ಎಲ್ಲ ವಸಾಹತುಗಳನ್ನು ಕಳೆದುಕೊಂಡು 1763ರಲ್ಲಿ ಪ್ಯಾರಿಸ್ ಒಪ್ಪಂದದೊಂದಿಗೆ ಸಪ್ತವಾರ್ಷಿಕ ಯುದ್ಧ ಕೊನೆಗೊಳ್ಳುತ್ತೆ. ಭಾರತದಲ್ಲೂ ಯುದ್ಧ ಕೊನೆಯಾಗುತ್ತೆ. ಕೇವಲ ವ್ಯಾಪಾರ ಮಾತ್ರ ಸೀಮಿತವಾಗಿರುವ ಷರತ್ತಿನ ಮೇಲೆ ಫ್ರೆಂಚರ ವಸಾಹತುಗಳನ್ನು ಹಿಂತಿರುಗಿಸಲಾಯಿತು. ಇದಿಷ್ಟು ಕರ್ನಾಟಕ ಯುದ್ಧದ ಎಕ್ಸ್ಪ್ಲನೇಷನ್. ಇದನ್ನೆಲ್ಲ ಬರೀಬೇಕು. ಇದನ್ನು ಒಂದು 5ರಿಂದ 10 ಸಲ ನೀವು ಬೇಕಂತಂದರೆ ಓದಿ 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 ಪ್ರಾಕ್ಟೀಸ್ ಮಾಡಿ ಒಂದು 5ರಿಂದ 10 ಸಲ ಬರೆದು ತೆಗೀರಿ. ಒಂದು 3ರಿಂದ 4 ಸಲ ವೀಡಿಯೋ ನೋಡಿ ಅರ್ಥ ಆಗುತ್ತೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ, ಇದು ತುಂಬ ಇಂಪಾರ್ಟೆಂಟ್. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತದೆ. ಧನ್ಯವಾದ ಸ್ನೇಹಿತರೆ.